ಕಡೆಗೆ ಉದಯ ಕುಲಕರ್ಣಿನ ಬೇಕು. ಹೊರ್ರಿ ಹತ್ತು ಚಪ್ಪಲಿ ಹುಟ್ಟು ಜನ ಜನ ಉದಯ ಕುಲಕರ್ಣಿಯಾಗ. ಹೌದು, ಆಗ
ಅಸೂಟಿ ಅವರು ನೂರಕ್ಕೆ ನೂರ ಹತ್ತು ಸೂರ್ಯ ಎಷ್ಟು ಹುಟ್ಟತಾನ ಅಷ್ಟು ಸತ್ಯ ಐತಿ. ಎರಡೂವರೆ ಲಕ್ಷ ಓಟದಿಂದ ಎರಡೂವರೆ ಮೂರು ಲಕ್ಷ ಓಟದಿಂದ ಆರಿಸಿ ಬರ್ತಾರೋ ಅಸೂಟಿ ಅವರು. ಪ್ರಹ್ಲಾದ್ ಜೋಶಿ ಅವರು ದಿಮ್ ಬಿಟ್ಕೊಂಡು ತೆಲುಗು ತೆಲುಗು ಬಿಟ್ಕೊಂಡು ಮನ್ಕೋಬೇಕು ಮನ್ಯಾಗ. ಯಾಕೆ ಸೋಲ? ಏನು ಅಭಿವೃದ್ಧಿ ಕೆಲಸ ಮಾಡ್ಯಾರಿ ಅವ್ರು? ಇಪ್ಪತ್ತು ವರ್ಷ ಆಯ್ತು ಆರಿಸಿ ಬಂದ, ಏನೇನು ಇಲ್ಲ, ಒಬ್ಬರಿಗೆ ಒಂದು ಮಕ ತೋರಿಸೋದಿಲ್ಲ. ಏನಾರ ಕೇಳಕ್ ಹೋದ್ರೆ ಅವ್ರ ಮನೆ ಬಾಗಲಾಗ ನಾ ಇರ್ತೈತಿ, ಹೊರಗೆ ನಿಂತು ಮಾತಾಡಿ ಬರ್ಬೇಕ. ಹಾಂ, ಅವ್ರು ಇರೋಂಗನ ಇಲ್ಲ, ಅವ್ರು ಇಲ್ರಿ ಅಂತ ಹೇಳ್ತಾರ. ತಿಮ್ಮಾಪುರ ಸಾಲಿ ತೊಗೊಂಡು ಬಂದ್ರೆ ವಿನಯ್ ಕುಲಕರ್ಣಿ ಅವ್ರು ತೊಗೊಂಬಂದು ಹಾಕ್ಸಿದ್ರೆ ನಾವು ಹಾಕ್ಸೇವ ಅಂತ ಹೇಳಿ ಕೇಳಲ್ಲ ಹೆಸರು ಪಡ್ಕೊಂಡ್ರಿ ಇವ್ರು. I I T T college ತಂದವ್ರು ಯಾರು? ವಿನಯ್ ಕುಲಕರ್ಣಿ ಅವ್ರು. ಇವ್ರು ನಾವು ತಂದೇವೆ ಅಂತ ಹೇಳ್ಕೊಂತಾರೆ. ಮಂದಿ ಮಾಡೋದು ಇವ್ರ ಹೆಸರು ಪಡ್ಕೊಳ್ಳೋದು. ಬ್ಯಾನರ್ನಾಗ ಅಷ್ಟೇ ಇವ್ರ ಕೆಲಸ, ಭೂಮಿ ಒಳಗೆ ಅಭಿವೃದ್ಧಿ ಒಳಗೆ ಜನರೊಳಗೆ ಇಲ್ಲ. ಸ್ಪಷ್ಟಾಗಿ ಹೇಳ್ತೇನೆ, ಎರಡೂವರೆಯಿಂದ ಮೂರು ಲಕ್ಷ ಸೂಟಿ ಆರಿಸಿ ಬರ್ತಾನೆ ನೂರಕ್ಕೆ ನೂರು.
ಕುಲಕರ್ಣಿ ಬಸ್ ಸ್ಟ್ಯಾಂಡ್ ಮಾಡ್ಸನು, ಗೌರಿ ಗುಡಿ ಕಟ್ಸನು, ಮಾಯಮ್ಮ ಗುಡಿ ಕಟ್ಸನು, ನವಲ್ಗುಂದ ದಾರಿ ಮಾಡ್ಸನು, ಕನ್ಕೂರ್ ದಾರಿ ಮಾಡ್ಸನು, ಮಾದ್ಗ್ಯಾರ ಇದ್ರ ಗುಡಿ ಕಟ್ಸನು, ಬತ್ತ್ಯಾರ ಗುಡಿ ಕಟ್ಸನು. ಬರ್ಜಾನ ಉದಯ ಕುಲಕರ್ಣಿ ಬೇಕು. ಹೋಗ್ಸಾರಿಗೆ ಉದಯ ಕುಲಕರ್ಣಿ ಇದೆ. ನಾನು ಹಿರಿಯ ಮಕ್ಕ.
ಪ್ರಹ್ಲಾದ್ ಜೋಶಿ ಅವರಿಗೆ ಅಧಿಕಾರವನ್ನು ಕೊಟ್ಟಿದ್ರು, ಆದ್ರೆ ಅಧಿ ಅಧಿಕಾರ ಇಲ್ಲಿ ಸದುಪಯೋಗ ಆಗಿಲ್ಲ, ಅದು ದುರುಪಯೋಗ ಆಗೈತಿ. ಯಾವುದೇ ರೀತಿ ಕೆಲಸಗಳನ್ನು ಪ್ರಹ್ಲಾದ್ ಜೋಶಿ ಅವರು ಇಲ್ಲಿ ಮಾಡಿಲ್ಲ. ಹಿಂಗಾಗಿ ಮತದಾರ ಬಾಂಧವರು ಆಕ್ರೋಶ ವ್ಯಕ್ತಪಡ್ತಾ ಇದ್ದಾರೆ.
ಅವ್ರನ್ನ ಕ್ಷೇತ್ರಕ್ಕೆ ಬರ್ಲಂಗ ಆರಿಸ್ತಂದಿದ್ವಿ. ಅಂಥದ್ದು ಈ ವಿನೋದ ಅಸೂಟಿ ಅವ್ರು ಅವ್ರ ಅವ್ರಕ್ಕಿಂತ ಜಾಸ್ತಿ ಬಹುಮತದಿಂದ ಆರಿಸ್ತರ್ತೇವೆ ಅಂತೇಳಿ ಇಲ್ಲಿ ನಮ್ಮ ಯುವಕರ್ಲಿಂತ ಎಲ್ಲರೂ ನಾವು ಕೇಳ್ಕೊಂಡು ಮಾತಾಡೇವಿ.
ಲೋಕಸಭಾ ಕ್ಷೇತ್ರ ಐತಿ, ನಮ್ಮ ಅಭ್ಯರ್ಥಿ ವಿನೋದ್ ಅಸೂಟಿ ಅವರು ನೂರಕ್ಕೆ ನೂರು ಆಯ್ಕೆ ಆಗ್ತಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಮತ್ತು ಈ ಪೂರ್ವದಾಗಿರುವಂಥ ಏನು ಎಂ ಪಿ ಇದ್ದರು ಸಂಸದರು ಪ್ರಹ್ಲಾದ್ ಜೋಶಿ ಅವರು, ಅವರು ನಮ್ಮ ಈ ಭಾಗಕ್ಕೆ ಯಾವುದೇ ರೀತಿಯಾದಂಥ ಏನೋ ಒಂದು ಕೊಡುಗೆಗಳನ್ನ.
ಇಲ್ಲಿ ಅಂತಲ್ಲ, ಇಡೀ ದೇಶಾದ್ಯಂತನ ಒಂದು ಬದಲಾವಣೆಯನ್ನು ಗಾಳಿಯನ್ನು ಬೀಸಿ ಇವತ್ತು ಬಿ ಜೆ ಪಿಯನ್ನು ಹೊಡೆದೋಡಿಸಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕಂತ ಎಲ್ಲರೂ ಒಂದು ತೀರ್ಮಾನ ಮಾಡಿದ್ದಾರೆ.
ಒಂದು ಕೊಡುಗೆ ಇರ್ಬೇಕು, ಒಂದು ಬಡವ್ರಿಗೆ ಆಗಲಿ, ರೈತರಿಗಾಗಲಿ, ಕೂಲಿ ಕಾರ್ಮಿಕರಿಗಾಗಲಿ ಒಂದು ಅವ್ರ ಕೊಡುಗೆ ಏನಾರ ಒಂದು ಐತೆ ಅಂದ್ರೆ ನಾವು ಅವ್ರಿಗೆ ಶರಣು ಹೊಡಿತೇವೆ. ಅವ್ರ ಕೊಡುಗೆ ಅನ್ನುವಂಥದ್ದಿಲ್ಲ. ನಾವು ಈ ಸರಿಗೆ ಬದಲು ಮಾಡ್ತೇವೆ. ವಿನೋದ ಅಸೂಟಿ ಖಚಿತವಾಗಿ ಬರ್ತಾರ, ಅವ್ರ ಅವ್ರ ಅವ್ರಿಗೆ ಉತ್ತರ ಕೊಡ್ತಾರೆ.
ನಮ್ಮ ಯಜಮಾನರಿಗೆ ಗೆಲ್ಲಿಸಿದ ಹಾಗೆ ವಿನೋದ್ ಅಸೂಟಿಯನ್ನ ಗೆಲ್ಲಿಸಿ. ಶಿವಲೀಲಾ ವಿನಯ್ ಕುಲಕರ್ಣಿ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾದ ವಿನೋದ್ ಅಸೂಟಿ ಪರ ಧಾರವಾಡ ಗ್ರಾಮೀಣ ಶಾಸಕರಾದ ವಿನಯ್ ಕುಲಕರ್ಣಿರವರ ಧರ್ಮಪತ್ನಿ ಶಿವಲೀಲಾ ವಿನಯ್ ಕುಲಕರ್ಣಿ ನೇತೃತ್ವದಲ್ಲಿ ಬೃಹತ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ರ್ಯಾಲಿಯು ಹೆಬ್ಬಳ್ಳಿಯ ಬಸ್ ನಿಲ್ದಾಣದಿಂದ ಪ್ರಾರಂಭಗೊಂಡು ಗ್ರಾಮದ ಪ್ರಮುಖ ಓಣಿಗಳಲ್ಲಿ ಸಂಚರಿಸಿ ಬಸವೇಶ್ವರ ವೃತ್ತದವರೆಗೆ ರ್ಯಾಲಿಯು ಜರುಗಿತು. ಈ ರ್ಯಾಲಿಯಲ್ಲಿ ಅರವಿಂದ್ ಎಂಗನಗೌಡರ್, ವಿನೋದ್ ಅಸೂಟಿಯ ಸಹೋದರಿ ಸೇರಿದಂತೆ ಹೆಬ್ಬಳ್ಳಿ ಗ್ರಾಮದ ನೂರಾರು ಮಹಿಳೆಯರು ಮತ್ತು ಗ್ರಾಮದ ಹಿರಿಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಹೆಬ್ಬಳ್ಳಿ ಗ್ರಾಮಸ್ಥರು ಇನ್ನಿತರರು ಪಾಲ್ಗೊಂಡಿದ್ದರು.
ಆ, ವಿನೋದ್ ಅಸೂಟಿ ಅವರ ಪ್ರಚಾರ ಬಹಳ ಅರ್ಥಪೂರ್ಣವಾಗಿ ಹಾಗೇನೆ ಹಳ್ಳಿ ಹಳ್ಳಿಗಳಲ್ಲಿ ನಡೆದದ. ನಾವು ಫಸ್ಟ್ ವಿನೋದ್ ಅಸೂಟಿ ಅವರು ಎರಡು ದಿವಸ ನಮಗೆ ಪ್ರಚಾರಕ್ಕೆ ಅಂತ ಹೇಳಿ ಟೈಮ್ ಕೊಟ್ಟಿದ್ರು. ನಾವು ಎ- ಒಂದು ದಿವಸ ನಾಲ್ಕು ಜೆಡ್ ಪಿಗೆ ಅಡ್ಡಾಡಿದ್ವಿ, ಆಮೇಲೆ ಒಂದು ದಿವಸ ಒಂಬತ್ತು ವಾರ್ಡ್ಗಳಲ್ಲಿ ಅಡ್ಡಾಡಿದ್ವಿ. ಹಾಗೇನೆ ವಿನೋದ್ ಅಸೂಟಿಯನ್ನು ಬಹಳ ಯುವಕರು ಮೆಚ್ಚಾರ, ಅವರ ಭಾಷಣವನ್ನ ಕೇಳ್ಯಾರ. ಹಾಗಾಗಿ ಆಮೇಲೆ ಏನು ಯುವಕರದಾರ ಅನ್ನೋದು ಅವ್ರಿಗೆ ಒಂದು ಅಭಿಮಾನ ಐತಿ.
ಸರ, ಜೋಶಿ ಅವ್ರು ಏನು ಕೆಲಸ ಮಾಡಿಲ್ಲ ಅಂತ ಹೆಂಗೆ ಏನಂತೀರಿ?
ನಿಮ್ ಕಡೆನೇ ನಮ್ಕಿಂತ ಜಾಸ್ತಿ ಉತ್ತರ ಇರ್ಬೇಕಲ್ರಿ.
ನಮ್ಗೇನು ಮಾಡಿಲ್ರಿ ಉದಯ ಕುಲಕರ್ಣಿ ಮಾಡ್ದಂಗೆ ಯಾರು ಮಾಡಿಲ್ಲ.
ನಮಗ್
ಮಾಯವನ ಗುಡಿ, ಗೌರಿ ಗುಡಿ, ಬಸ್ ಸ್ಟ್ಯಾಂಡ್, ಆ ಮಾಯವನ ಗುಡಿ, ಬಸ್ ಸ್ಟ್ಯಾಂಡ್, ಗೌರಿ ಗುಡಿ, ಇದು ನವಲ್ಗುಂದಾರಿ, ಕನ್ಕುರ್ದಾರಿ ಎಲ್ಲ ಮಾಡ್ಸ್ಯಾರ ಉದಯ ಕುಲಕರ್ಣಿ.
ರೋಡ್ ಎಲ್ಲಾನು ಸಹಾಯ ಮಾಡ್ಯಾರ ನಮ್ಗೆಲ್ಲ ಕುಲಕರ್ಣಿಯವ್ರ.
ಅವ್ ಮಾಡ್ದಂಗೆ ಯಾರು ಮಾಡೇ ಇಲ್ಲ.
ಮತದಾರರಿಗೆ ಏನು ಹೇಳಕ್ ಬಯಸ್ತೀರಿ?
ಮಾದಿ ಕಟ್ಟಾರಿ ಎತ್ತು ಸತ್ರ ಹತ್ತು ಸಾವಿರ ರೂಪಾಯಿ ಉದಯ ಕುಲಕರ್ಣಿ ಹೋದ. ಅವ್ ಮಾಡ್ದಂಗೆ ಯಾರು ಮಾಡಿಲ್ಲ, ಅವನ ಬೇಕು ನಮಗೆ.
ಮಾತಾಡ್ತಿರು G S T, ಮಾತಾಡ್ತಿರು G S T ಅಂತಾರ್ರಿ.
ಮತದಾರಿಗೆ ಏನು ಹೇಳಕ್ ಬಯಸ್ತೀರಿ?
ನಮ್ಗೆ ಅನ್ನದ ಗತಿ ಮಾಡ್ಯಾರ, ನಮ್ಗೆಲ್ಲ ಆರಾಮದೇವ್ರಿ.
ಆ, ಮತದಾರರಲ್ಲಿ ನಾವು ಕೈ ಮುಗಿದು ಕೇಳೋದಿಷ್ಟೇನ, ನ್ಯಾಯದ ಪರವಾಗಿರ್ರಿ, ಆ, ಏನ್ ಅಭಿವೃದ್ಧಿ ಪರವಾಗಿರ್ರಿ. ಕಾಂಗ್ರೆಸ್ ಸರ್ಕಾರ ಏನ್ ಐದು ಗ್ಯಾರಂಟಿಗಳ ಕೊಟ್ಟೈತಿ, ಅದ್ರ ಜೊತೆಗೆ ಇನ್ನೂ ಐದು ಗ್ಯಾರಂಟಿಗಳನ್ನ ಕೊಡಕತ್ತೈತಿ. ನಮ್ಮ ಹಳ್ಳಿಗಳಿಗೆ ಬಹಳಷ್ಟು ಉಪಯೋಗ ಆಗುವಂಥದ್ದು. ದಯವಿಟ್ಟು ಎಲ್ಲರೂ ಕಾಂಗ್ರೆಸ್ ಅನ್ನೋ ವಿನೋದ್ ಅಸೂಟಿ ಅವರಿಗೆ ಮತವನ್ನ ಹಾಕ್ರಿ ಅಂತ ಕೇಳ್ಕೊಂತೀವಿ.
ಮೇಡಮ್, ಇಷ್ಟೆಲ್ಲ ಮಹಿಳೆಯರು ತಮಗೆ ಬೆಂಬಲ ಕೊಡ್ಲಿಕ್ಕಾರ, ಇದ್ರ ಬಗ್ಗೆ ತಾವು?
ಹಾ, ಇವತ್ತು ವಿಧಾನಸಭಾ ಇಲೆಕ್ಷನ್ ಒಳಗೆ ಏನ್ ಐದು ಗ್ಯಾರಂಟಿಗಳು ಸಿಕ್ಕವ, ಎಲ್ಲರೂ ಬಹಳ ಖುಷಿ ಅದಾರ. ಆ ಇನ್ನು ಬರುವಂತ ಐದು ಗ್ಯಾರಂಟಿಗಳೆಲ್ಲ ನಿರೀಕ್ಷೆಯಲ್ಲಿ ಅದಾರ. ಹಾಗೇನೆ ಆ ಏನ್ ವಿನೋದ್ ಅಸೂಟಿ ಅವರ ಪರವಾಗಿ ನಮ್ಮ ಮನೆಯವರು ನಾವು ನಿಂತೀವಲ್ಲ, ಅದಕ್ಕನು ಅವ್ರು ನಮ್ ಜೊತೆಗೆ ಅದಾರ ಅಂತ.
ನಾವು ಕಡೆಗೆ ಉದಯ ಕುಲಕರ್ಣಿನ ಬೇಕು. ಬರ್ರಿ ಹತ್ತು ಚಪ್ಪಲಿ ಹುಟ್ಟು ಜನ ಜನ ಉದಯ ಕುಲಕರ್ಣಿಯಾಗ.
ಕುಲಕರ್ಣಿಗೆ ಹಾಕವ್ರ.
ಹೌದು, ಅರ್ಧ ಜನ ಸಾಯ್ತೀನಿ ನಾ.
ಹಾ, ಕೈಗೆನ ಹಾಕವ್ರ.
ಹ್ಞೂ ಉದಯ ಕುಲಕರ್ಣಿ ಬಸ್ ಸ್ಟ್ಯಾಂಡ್ ಮಾಡ್ಸನು, ಗೌರಿ ಗುಡಿ ಕಟ್ಸನು, ಮಾಯಮ್ಮ ಗುಡಿ ಕಟ್ಸನು, ನವಲ್ಗುಂದಾರಿ ಮಾಡ್ಸನು, ಕನ್ಕುರ್ದಾರಿ ಮಾಡ್ಸನು, ಕೊಲ್ಲ ಮಾದ್ಗ್ಯಾರ ನಾವು ಇದ್ರ ಗುಡಿ ಕಟ್ಸನು, ಬತ್ಕ್ಯಾರ ಗುಡಿ ಕಟ್ಸನು. ಬರ್ಜಾನ ಉದಯ ಕುಲಕರ್ಣಿ ಬೇಕು. ಹೋಗ್ಸಾರಿಗೆ ಉದಯ ಕುಲಕರ್ಣಿ ಇದೆ. ನಾನು ಹಿರಿಯ ಮಗ್ಗ, ಹಡದ ಮಗ್ಗ, ಹಿರಿಯ ಮಗ್ಗ ಎರಡು ಸಾವಿರ ಬರ್ತ ಎಲ್ಲರಿಗೆ ಕೊಡ್ತಾರೆ. ನನಗೆ ಕೊಟ್ಟಿಲ್ಲ, ಕೊಟ್ರು ಒಟ್ಟ ಕೊಡಿ ಕೊಟ್ಟ,
ಕೊಟ್ಟು ಬರ್ತಾರ.
ನನಗೆ ಬಂದೇ ಇಲ್ಲ. ನನಗೆ ಬಂದೈತೆ ಅಂತ ಹೇಳ್ತಾನೆ.
ಲೋಕಸಭಾ ಇಲೆಕ್ಷನ್ಗೆ ಪ್ರಹ್ಲಾದ್ ಜೋಶಿ ಅವ್ರು ನಾಲ್ಕು ಸಲ ಆರಿಸಿ ಹೋದ್ರು, ಒಂದು ಸಲನೂ ಈ ಕ್ಷೇತ್ರ ಹೊಳ್ಳಿ ನೋಡಲಿಲ್ಲ. ಹೌದಾ? ನಮ್ಮೂರೊಳಗನ ಅಭಿವೃದ್ಧಿ ಕೆಲಸ ಒಂದೂ ಮಾಡಲಿಲ್ಲ. ನಾನೇ ಸ್ವತಃ ಇವತ್ತು ಒಂದು ಕಮಿಟಿಯ ಒಬ್ಬ ಅಧ್ಯಕ್ಷನಾಗಿ ಒಂದು ಇಪ್ಪತ್ತು ಸಲ ಸಹಿತವಾಗಿ ಜೋ ಪ್ರಹ್ಲಾದ್ ಜೋಶಿ ಅಮೃತ ಅವ್ರು ಅಂತೇಳಿ ನಮ್ಮ ಬಸವೇಶ್ವರ ದೇವಸ್ಥಾನಕ್ಕೆ ಒಂದು ಅಮೌಂಟ್ ಹಾಕ್ರಿ ಅಂತ ಹೋದ್ರೆ ಹ್ಞೂ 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 ಅಂತ ಅಂದವ್ರು ಎರಡು ಕೋಟಿ ಹಾಕ್ಯಾವಂತ ನಮ್ಮ ನಮ್ಮ ಮನೆಗೆ ಕಳ್ಸಿದ್ರೆ ಆ ಕೋಟಿನೂ ಇಲ್ಲ, ಲೂಟಿನೂ ಇಲ್ಲ, ಎಲ್ಲ ತಾವ ಲೂಟಿ ಮಾಡಿ. ಇವತ್ತು ಹಿಂದಿನ ವಿನಯ್ ಕುಲಕರ್ಣಿ ಅವರಿದ್ದಾಗ ಪ್ರತಿಯೊಬ್ಬ ರೈತರ ಹೊಲಗಳಿಗೆ ದಾರಿ, ನಮ್ಮ ಹೊಲ ನಮ್ಮ ದಾರಿ ಅನ್ನುವಂಥವು ಮಾಡಿಸಿದಂಥವ ಏಕೈಕ ವ್ಯಕ್ತಿ ಅಂದ್ರೆ ವಿನಯ್ ಕುಲಕರ್ಣಿ ಸಾಹೇಬರು. ಹೌದಾ? ಇವತ್ತ ಇನ್ನು ಈಗಿನ ಹಿಂದೆ ಐದು ವಯಸ್ಸು ಎಮ್ ಎಲ್ ಎ ಇದ್ರಲ್ಲ, ಒಂದೂ ಅಭಿವೃದ್ಧಿ ಕೆಲಸ ಇಲ್ಲ. ಒಬ್ಬ ರೈತರ ಹೊಲಗಳಿಗೆ ಒಂದು ಹಿಡಿ ಮಣ್ಣೂ ಹಾಕಿಲ್ಲ.
ಈಗ ಜೋಶಿ ಅವ್ರು ಗೆಲ್ಬೇಕು, ನಾ ಅಸೂಟಿ ಅವ್ರು ಗೆಲ್ಬೇಕು?
ಈ ಅಸೂಟಿ ಅವರು ನೂರಕ್ಕೆ ನೂರ ಹತ್ತು ಸೂರ್ಯ ಎಷ್ಟು ಹುಟ್ಟತಾನ ಅಷ್ಟು ಸತ್ಯ ಐತಿ.
ಅವ್ರ
ಎರಡೂವರೆ ಲಕ್ಷ ಓಟದಿಂದ ಎರಡೂವರೆ ಮೂರು ಲಕ್ಷ ಓಟದಿಂದ ಆರಿಸಿ ಬರ್ತಾರೋ ಅಸೂಟಿ ಅವರು. ಪ್ರಹ್ಲಾದ್ ಜೋಶಿ ಅವರು ದಿಂಬ್ ಬಿಟ್ಕೊಂಡು ತೆಲುಗು ತೆಲುಗು ಬಿಟ್ಕೊಂಡು ಮನ್ಕೋಬೇಕು ಮನ್ಯಾಗ.
ಯಾಕ ಪ್ರಹ್ಲಾದ್ ಜೋಶಿನ ಯಾಕೆ ಸೋಲ್ಸತ್ತೀರಿ?
ಯಾಕೆ ಸೋಲ? ಏನು ಅಭಿವೃದ್ಧಿ ಕೆಲಸ ಮಾಡ್ಯಾರಿ ಅವ್ರು? ಅಯ್ಯೋ, ಇಪ್ಪತ್ತು ವರ್ಷ ಆರಿಸಿ ಬಂದ ಏನೇನೂ ಇಲ್ಲ. ಒಬ್ಬರಿಗೆ ಒಂದು ಮಕ ತೋರಿಸೋದಿಲ್ಲ. ಏನಾರ ಕೇಳಕ್ಕೆ ಹೋದ್ರೆ ಅವ್ರ ಮನೆ ಬಾಗಲಾಗ ನಾ ಇರ್ತೈತಿ, ಹೊರಗೆ ನಿಂತು ಮಾತಾಡಿ ಬರ್ಬೇಕು. ಹಾಂ, ಅವ್ರು ಇರೋಂಗನ ಇಲ್ಲ, ಅವ್ರು ಇಲ್ರಿ ಅಂತ ಹೇಳ್ತಾರೆ ಅವ್ರ ಪಿ ಎಗಳು. ಐದು ವರ್ಷದಾಗಂತೂ ಪ್ರಹ್ಲಾದ್ ಜೋಶಿ ಅವ್ರ ಮುಖ ಎಲ್ಲೆಲ್ಲೂ ಭೇಟಾಗಿಲ್ಲ. ಈಗ ಬಂದಾರ, ನಾವು ಅದನ್ನು ಮಾಡಿದೀವಿ ಇದನ್ನು ಮಾಡಿದ್ವಿ ಅಂತೇಳಿ ಏನು ಮಾಡ್ಯಾರ ಅವರು? ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷ ಜಾತ್ಯತೀತ ಪಕ್ಷ, ಎಲ್ಲ ಜಾತಿಯನ್ನು ಒಳಗೊಂಡಂಥ ಪಕ್ಷ. ಅವರು ಒಂದು ಭಿನ್ನಾಭಿಪ್ರಾಯ ತೋರಿಸ್ತಾರೆ. ಭಿನ್ನಾಭಿಪ್ರಾಯ ತೋರಿಸಿ ನಮ್ಮ ನಮ್ಮರೊಳಗೆ ಜಗಳ ಹಚ್ಚಿ ನಮ್ಮನ್ನು ಹೊಡೆದಾಡಕ್ಕೆ ಹಚ್ಚಿ ತಾವು ಆರಿಸಿ ಹೋಗಿ ಮ್ಯಾಲ್ಕೊಂಡಿರ್ತಾರೆ. ಒಂದು ದಿನನೂ ಒಂದು ಅಭಿವೃದ್ಧಿ ಕೆಲಸ ಇಲ್ಲ. ಯಾರು ಒಂದು ಬಡಬಗ್ಗರು ನೋಡೋಂಗಿಲ್ಲ, ಒಬ್ಬ ರೈತರು ನೋಡೋಂಗಿಲ್ಲ. ರೈತರ ಸತ್ಯಾನಾಶ ಆಗಿ ಹೋದ್ರೂ ಅವ್ರು ಇಪ್ಪತ್ತು ವರ್ಷ ಆದ್ರೆ ಯಾವ್ದಾರ ರೈತರ ಬೆಳೆ ವಿಮಾ ಒಂದರ ಒಂದರ ಏನಾರ ಕೊಟ್ಟಾರನ್ನ ಕೇಳಿ, ಏನೂ ಇಲ್ಲ ಅವ್ರದ್ದು ಪರಿಹಾರ ಇಲ್ಲ. ಹಾಂ, ನಾವು ಮಾಡಿದ್ವಿ, ನಾವು ಏನು ಮಾಡ್ಯಾರ ಇವ್ರು? ತಿಮ್ಮಾಪುರ ಸಾಲಿ ತೊಗೊಂಡು ಬಂದ್ರೆ ವಿನಯ್ ಕುಲಕರ್ಣಿ ಅವ್ರು ತೊಗೊಂಬಂದು ಹಾಕ್ಸಿದ್ರೆ ನಾವು ಹಾಕ್ಸೇವ ಅಂತ ಹೇಳಿ ಕೆಲ್ಲ ಹೆಸರು ಪಡ್ಕೊಂಡ್ರಿ ಇವ್ರು. I I T T college ತಂದವ್ರು ಯಾರು? ವಿನಯ್ ಕುಲಕರ್ಣಿ ಅವ್ರು. ಇವ್ರು ನಾವು ತಂದೇವೆ ಅಂತ ಹೇಳ್ಕೊಂತಾರೆ. ಮಂದಿ ಮಾಡೋದು ಇವ್ರ ಹೆಸರು ಪಡ್ಕೊಳ್ಳೋದು. ಬ್ಯಾನರ್ನಾಗ ಅಷ್ಟೇ ಇವ್ರ ಕೆಲಸ, ಭೂಮಿ ಒಳಗೆ ಅಭಿವೃದ್ಧಿ ಒಳಗೆ ಜನರೊಳಗೆ ಇಲ್ಲ. ಸ್ಪಷ್ಟಾಗಿ ಹೇಳ್ತೇನೆ, ಎರಡೂವರೆಯಿಂದ ಮೂರು ಲಕ್ಷ ಸೂಟಿ ಆರಿಸಿ ಬರ್ತಾನೆ, ನೂರಕ್ಕೆ ನೂರು ಸತ್ಯ.
ಹೆಬ್ಬಳ್ಳಿ ಗ್ರಾಮದೊಳಗೆ ಲೋಕಸಭಾ ಚುನಾವಣೆಯ ಕೊನೆಯ ಪ್ರಚಾರದ ಹಂತದೊಳಗದೇವು ನಾವು. ಹೆಬ್ಬಳ್ಳಿ ಗ್ರಾಮದೊಳಗೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಮಹಿಳೆಯರು ಕೂಡಿಕೊಂಡು ಒಂದು ಬೃಹತ್ ರ್ಯಾಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ನಮ್ಮ ಧಾರವಾಡ ಎಪ್ಪತ್ತೊಂದು ವಿಧಾನಸಭಾ ಕ್ಷೇತ್ರದೊಳಗಂತೂ ಬಹುಶಃ ವಿನೋದ್ ಅಸೂಟಿ ಅವರ ಪರ ಅಲೆ ಬಹಳಷ್ಟು ಅಬ್ಬರದಿಂದ ನಡೀತಾ ಇದೆ. ಇಪ್ಪತ್ತು ವರ್ಷಗಳ ಕಾಲ ಪ್ರಹ್ಲಾದ್ ಜೋಶಿ ಅವರಿಗೆ ಅಧಿಕಾರವನ್ನು ಕೊಟ್ಟಿದ್ದರು. ಆದ್ರೆ ಅಧಿ ಅಧಿಕಾರ ಇಲ್ಲಿ ಸದುಪಯೋಗ ಆಗಿಲ್ಲ, ಅದು ದುರುಪಯೋಗ ಆಗೈತಿ. ಯಾವುದೇ ರೀತಿ ಕೆಲಸಗಳನ್ನು ಪ್ರಹ್ಲಾದ್ ಜೋಶಿ ಅವರು ಇಲ್ಲಿ ಮಾಡಿಲ್ಲ. ಹೀಗಾಗಿ ಮತದಾರ ಬಾಂಧವರು ಆಕ್ರೋಶ ವ್ಯಕ್ತಪಡಿಸಾತಾರ. ಇವತ್ತು ಸಹಸ್ರ ಸಂಖ್ಯೆ ಮಹಿಳೆಯರೊಂದಿಗೆ ಹೆಬ್ಬಳ್ಳಿ ಗ್ರಾಮದೊಳಗೆ ಬಹುದೊಡ್ಡ ರ್ಯಾಲಿಯನ್ನು ಸ್ವ ಸಂತೋಷದಿಂದ ಅವರೆಲ್ಲ ಆಗಮಿಸಿ ಈ ರ್ಯಾಲಿಯನ್ನು ಮಾಡ್ತಾ ಇದ್ದಾರೆ. ಈ ಯಾವ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಯನ್ನು ಏನು ಕೊಡ್ತು ಮಹಿಳೆಯರಿಗಾಗಿ ಐದು ಗ್ಯಾರಂಟಿಗಳ ಅವ ವರ್ಕೌಟ್ ಆಗ್ಯಾವ. ಈಗ ಬರುವಂಥ ಗ್ಯಾರಂಟಿಗಳು ಏನದಾವಲ್ಲ, ಒಂದು ವರ್ಷಕ್ಕೆ ಒಂದು ಲಕ್ಷ ಮಹಿಳೆಯರಿಗೆ ಸರ್ಕಾರ ಕೊಡ್ತೇವೆ ಅಂತ ಹೇಳಿದ್ದಾರೆ. ಹೀಗಾಗಿ ಎಲ್ಲ ಮಹಿಳೆಯರು ಮತ್ತು ಯುವ ಮಿತ್ರರು ಕಾಂಗ್ರೆಸ್ ಪರವಾದಂಥ ಒಂದು ಬಹು ದೊಡ್ಡ ಅಲೆ ಇದೆ. ಕಾಂಗ್ರೆಸ್ ಪಕ್ಷ ಮತ್ತು ಇಲ್ಲಿ ಆರಿಸಿ ಬರೋದು ಖಚಿತ, ವಿನೋದ್ ಅಸೂಟಿ ಅವರ ಗೆಲುವು ಅಷ್ಟೇ ಖಚಿತ ಅಂತ ಈ ಮುಖಾಂತರ ಹೇಳಕ್ಕೆ ನಾನು ಇಚ್ಛೆಯನ್ನು ಪಡ್ತೇನೆ.
ನಾವು ನೋಡಕತ್ತ ಅವ್ರನ್ನ ಇಪ್ಪತ್ತು ವರ್ಷಗಟ್ಟಲೆ ಆತ ನಮ್ಮ ಕ್ಷೇತ್ರಕ್ಕೆ ಆರಿಸಿ ಬರಾಕತ್ತ. ಹೆಬ್ಬಳ್ಳಿ ಕೊಟ್ಟಂಥ ಕೊಡುಗೆ ಯಾವುದೂ ಇಲ್ಲ. ಒಳ್ಳೆ ಈಗ ಕಾಂಗ್ರೆಸ್ ಪಕ್ಷದವ್ರು ಏನು ಗ್ಯಾರಂಟಿ ಕೊಟ್ಟಾರಲ್ಲ, ಈ ಅಲೆಗೆ ಹೇಗೆ ಹೆಣ್ಮಕ್ಳು ನೋಡ್ಬಿಟ್ರೆ ಎಲ್ಲರಿಗೆ ಅನಿಸ್ತತಿ ಬಹುಸಂಖ್ಯಾತ ಹೆಣ್ಮಕ್ಳು ಕೂಡ್ಯಾರ. ಯಾಕಂದ್ರೆ ಇವತ್ತೊಂದು ರ್ಯಾಲಿ ಮಾಡ್ಬೇಕಂತೇಳಿ ಕೊನೆಯ ದಿನ ಇರೋ ಸಂಬಂಧ ಹಂಗೆ ಒಂದು ಮುನ್ಸೂಚನೆ ಕೊಟ್ಟಿವಿ. ನೋಡ್ದಂಥ ನಡೆದಂಥ ಸರ್ಕಾರ ಅಂದ್ರೆ ಕಾಂಗ್ರೆಸ್. ಈಗ ಬರೋ ದಿನಮಾನದಾಗ ಕೇಂದ್ರ ಸರ್ಕಾರದಿಂದನೂ ಗ್ಯಾರಂಟಿ ಕೊಡೋಕೆ ರೆಡಿ ಅದಾರ. ಒಂದೊಂದು ಲಕ್ಷ ರೂಪಾಯಿ ಹೆಣ್ಮಕ್ಳಿಗೆ, ಒಳ್ಳೆ ರೈತರ ಸಾಲ ಮನ್ನಾ, ಇಂಥ ರೈತರ ಪರ ಯೋಜನೆ ಒಂದು ಬಿ ಜೆ ಪಿ ಸರ್ಕಾರದವ್ರು ಮಾಡಿಲ್ಲ ಯಾವುದು ಇವತ್ತಿನ ಮಟನೂ. ಆ ಕಾರಣಕ್ಕೆ ಎಲ್ಲ ಜನ ರೋಚಗೆದ್ದೈತಿ. ಏನೈತೆ ಅಂದ್ರೆ ಇಷ್ಟು ದಿನ ನಾವು ಮಾಡಿ ಮಾಡಿ ಸಾಕಾಗೈತಿ ಇವ್ರಿಗೆ, ಇದೊಂದು ಸಲ ಕೈ ಬಿಡೋಣ ಅಂತೇಳಿ ನಮ್ಮ ಗ್ರಾಮೀಣ ಭಾಗದಾಗ ದರ್ವಂದು ಗ್ರಾಮೀಣಕ್ಕೆ ಹೋಗಿದ್ರು ಹೇಳ್ತಾರೆ ವಿನೋದ ಶೆಟ್ಟಿ ಅವರು ಆರಿಸ್ಬಿಡೋದು ಖಚಿತ. ನಾವು ನಮ್ಮ ವಿನಯ್ ಕುಲಕರ್ಣಿ ಅವ್ರನ್ನ ಕ್ಷೇತ್ರಕ್ಕೆ ಬರ್ಲಂಗೆ ಆರಿಸ್ತಂದಿದ್ವಿ. ಅಂಥದ್ದು ಈ ವಿನೋದ ಶೆಟ್ಟಿ ಅವರು ಅರಿ ಅವ್ರಿಗಿಂತ ಜಾಸ್ತಿ ಬಹುಮತದಿಂದ ಆರಿಸ್ತಿರ್ತೇವೆ ಅಂತೇಳಿ ಇಲ್ಲಿ ನಮ್ಮ ಯುವಕರ್ಲಿಂತ ಎಲ್ಲರೂ ನಾವು ಕೇಳ್ಕೊಂಡು ಮಾತಾಡೇವಿ. ಬಹು ಸಂಖ್ಯಾತ ಜನರ ಎಲ್ಲ ಈ ನಮ್ಮ ಪಕ್ಷ ಏನೈತಲ್ಲ ಎಲ್ಲ ಸಮಾಜದವ್ರನ್ನ ಒಳಗೊಂಡಂಥ ಪಕ್ಷ, ಒಂದ ಒಂದಕ್ಕೆ ಸೀಮಿತ ಇಲ್ಲ. ಬಿ ಜೆ ಪಿ ಅವ್ರದ್ದು ತತ್ವ ಸಿದ್ಧಾಂತನೇ ಬೇರೆ, ಕಾಂಗ್ರೆಸ್ದವ್ರದ್ದು ಬೇರೆ. ಹಿಂಗಾಗಿ ಮಹಿಳೆಯವ್ರು ತಾವೇ ಎದ್ದು ಬಂದಾರ. ಇವತ್ತಿನ ದಿನಮಾನದಾಗ ಅದನ್ನು ನೋಡಿದ್ರೆ ಅಂಕಿ ವಿನೋದ ಶೆಟ್ಟಿ ಅವರು ಎರಡು ಲಕ್ಷ ಮೂರು ಲಕ್ಷ ಲೀಡ್ಲಿಂತ್ರ ಆರಾಮ್ ಆರಿಸಿ ಬರ್ತಾರೆ ಅಂತೇಳಿ ನಾವೆಲ್ಲ ಹೇಳಕ್ಕೆ ಇಚ್ಛೆ ಪಡ್ತೇವೆ ಅಂತೇಳಿ.
ಲೋಕಸಭಾ ಚುನಾವಣೆ ಪ್ರಯುಕ್ತ ನಮ್ಮ ಹೆಬ್ಬಳ್ಳಿ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ನಮ್ಮ ಹೆಬ್ಬಳ್ಳಿ ಗ್ರಾಮ ಘಟಕದ ಪರವಾಗಿ ಮಹಿಳೆಯರನ್ನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡುವಂಥ ನಿರ್ಧಾರ ತಗೊಂಡಾಗ ಮಹಿಳೆಯರು ನಾವೆಲ್ಲ ಸಂಪರ್ಕ ಮಾಡಿದ್ವಿ. ಮಹಿಳೆಯರ ಸಂಪರ್ಕ ಮಾಡಿದಾಗ ತುಂಬ ಖುಷಿಪಟ್ಟು, ಇಲ್ಲ ಸರ್ಕಾರ ಯಾವ ಒಂದು ಯೋಜನೆಗಳನ್ನ ಗ್ಯಾರಂಟಿಯಾಗಿ ಕೊಟ್ಟಿತ್ತು ಚುನಾವಣೆ ಪೂರ್ವ, ಆ ಎಲ್ಲ ಕಾರ್ಯ ಕಾರ್ಯಕ್ರಮಗಳನ್ನ ಈಡೇರಿಕೆ ಈಡೇರಿಸೈತಿ. ಹಾಗಾಗಿ ನಾವು ಈ ಕಾರ್ಯಕ್ರಮದಾಗ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಕಾರ್ಯಕ್ರಮ ಹಮ್ಮಿಕೊಳ್ರಿ ಅಂತ ಹೇಳಿದರು. ನಾವು ಇವತ್ತು ಈ ಚುನಾವಣಾ ಏನು ಒಂದು ಪ್ರಚಾರ ಅಂತಿಮ ಘಟ್ಟದಾಗ ಅದೀವಿ. ಅಂತಿಮ ಘಟ್ಟದ ದಿವಸನ ಮಹಿಳಾ ಕಾರ್ಯಕ್ರಮ ಮಾಡೋಣ ಅಂತ ವಿಚಾರ ಮಾಡಿ ಅವ್ರಿಗೆಲ್ಲ ತಿಳಿಸಿದಾಗ ಅವರೆಲ್ಲ ತುಂಬ ಖುಷಿಯಿಂದ ಭಾಗವಹಿಸ್ತಾನೆ ಅಂತ ಹೇಳಿದರು. ಇವತ್ತು ಆ ಕಾರ್ಯಕ್ರಮನ ನಾವು ಆಯೋಜನೆ ಮಾಡ್ಕೊಂಡಿದ್ದೇವೆ. ಈ ಎಲ್ಲ ಒಂದು ವ್ಯವಸ್ಥೆಗಳನ್ನ ಅಲೆಗಳನ್ನ ನೋಡಿದ್ರೆ ಏನು ಕೇಂದ್ರ ಸರ್ಕಾರದ ಪ್ರಣಾಳಿಕೆ ಒಳಗೆ ಏನು ಒಂದು ಯೋಜನೆಗಳನ್ನ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡ್ತಾನೆ ಅಂತ ಹೇಳ್ಯಾರ, ಆ ಯೋಜನೆಗಳು ಜಾರಿ ಆಗ್ತಾವ ಅನ್ನೋ ಒಂದು ಭರವಸೆಯಲ್ಲಿ ಆ ಒಂದು ನಿರೀಕ್ಷೆ ಎಲ್ಲರಿಗೂ ಐತಿ. ಸೊ ಹಾಗಾಗಿ ನಮ್ಮ ಏನು ಲೋಕಸಭಾ ಕ್ಷೇತ್ರ ಐತಿ, ನಮ್ಮ ಅಭ್ಯರ್ಥಿ ವಿನೋದ್ ಅಸೋಟಿ ಅವರು ನೂರಕ್ಕೆ ನೂರು ಆಯ್ಕೆ ಆಗ್ತಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ.
ಇವತ್ತಿನ ದಿವಸ ಇಡೀ ದೇಶಾದ್ಯಂತ ಏನು ಒಂದು ಚುನಾವಣೆ ನಡೆದೈತಿ, ಆ ಚುನಾವಣೆಯಲ್ಲಿ ಏನು ಕಳೆದ ಹತ್ತು ವರ್ಷಗಳಿಂದ ಏನೋ ಒಂದು ಕೇಂದ್ರ ಸರ್ಕಾರದ ಎಲ್ಲ ದುರಾಡಳಿತವನ್ನು ನೋಡಿಕೊಂಡು ಮತ್ತು ಅವ್ರೇನು ಈ ಒಂದು ಸಂವಿಧಾನದ ಬದಲಾವಣೆ ಅಂತ ಏನು ಘೋಷಣೆ ಮಾಡಿದ್ರೆ ಆ ಒಂದು ರೊಚ್ಚಿಗೆದ್ದಂಥ ಈ ಒಂದು ಅಲ್ಪಸಂಖ್ಯಾತರಾತು, ಆಮೇಲೆ ದೀನ ದಲಿತರಾತು, ಇವರೆಲ್ಲರೂ ಸಹ ಈ ಒಂದು ಚುನಾವಣೆ ಒಳಗೆ ಯಾ ಧಾರವಾಡ ಜಿಲ್ಲೆ ಅಂತಲ್ಲ ಇಡೀ ದೇಶಾದ್ಯಂತನ ಒಂದು ಬದಲಾವಣೆಯನ್ನು ಗಾಳಿಯನ್ನು ಬೀಸಿ ಇವತ್ತು ಬಿ ಜೆ ಪಿಯನ್ನು ಹೊಡೆದೋಡಿಸಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕಂತ ಎಲ್ಲರೂ ಒಂದು ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ
ಅದಂತೂ ಸುಳ್ಳವರು. ವಿನೋದ್ ಅಸೂಟಿ ಅವರೇ ಗೆಲುವು ನಿಶ್ಚಿತ ಅಂತ ನಾವು ಹೇಳ್ತೇವೆ ಈಗ. ಯಾಕಂದ್ರೆ ಆ ರೀತಿ ನಾವು ಹೋರಾಟ ಮಾಡೇವು. ಕಾಂಗ್ರೆಸ್ದವರು ಹಿಂದೂ ಕೂಡ ವಿಧಾನಸಭಾ ಚುನಾವಣೆ ಒಳಗೆ ವಿನಯ್ ಕುಲಕರ್ಣಿ ಅವರು ಪಕ್ಷದೊಳಗೆ ಇಲ್ದಿರೂ ಕೂಡ ಅವ್ರು ನಾವು ಆರಿಸಿ ತಂದಂಥ ವ್ಯಕ್ತಿಗಳಿದ್ದೇವೆ. ಧಾರವಾಡ ಎಪ್ಪತ್ತೊಂದು ಮತಕ್ಷೇತ್ರದೊಳಗೆ ಇದ್ದಂಥ ಮತದಾರರು ಏನೈತೆ ಅಲ್ಲಿ ಭಾಳ ಒಳ್ಳೆಯವ್ರು ಅದಾರ ಮತ್ತು ಅವರು ಅಚ್ಚುಕಟ್ಟಾಗಿ ಕೆಲಸ ಮಾಡುವಂಥವ್ರು ಅದಾರ. ಈ ಸಲನೂ ಕೂಡ ವಿನೋದ್ ಅಸೂಟಿ ಅವ್ರನ್ನ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಅತಿ ಹೆಚ್ಚಿನ ಮತಗಳಿಂದ ಆರಿಸಿ ಕಳಿಸ್ತೇವೆ ಅಂತೇಳಿ ನಾ ಇವತ್ತು ಹೇಳ್ತಾ ಇದ್ದೇನೆ.
ಸಿದ್ದರಾಮಯ್ಯ ಆಡಳಿತ ಒಳಗೆ ಗ್ಯಾರಂಟಿ ಇದನ್ನು
ಆ ಗ್ಯಾರಂಟಿ ಅಂತೂ ಆಲ್ರೆಡಿ ಈಗ ನಾವು ವಿಧಾನಸಭಾಗೆ ಏನು ಪ್ರಣಾಳಿಕೆ ಇತ್ತು, ಆ ಪ್ರಣಾಳಿಕೆ ಪ್ರಕಾರ ಐದು ಗ್ಯಾರಂಟಿನ ನಮ್ಮ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ ಒಂದೇ ತಿಂಗಳಲ್ಲಿ ಅವನ್ನೆಲ್ಲ ಜಾರಿ ಮಾಡ್ಯಾರ.
ಸಿದ್ದರಾಮಯ್ಯ.
ಈಗೂ ಕೂಡ ನಮ್ಮ ಲೋಕಸಭಾ ಚುನಾವಣೆ ಒಳಗೆ ಕೇಂದ್ರದೊಳಗೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆದ್ರೆ ಕೆಲವೊಂದು ಐದು ಗ್ಯಾರಂಟಿಯನ್ನು ಕೂಡ ಈಗ ಘೋಷಣೆ ಮಾಡ್ಯಾರ. ಅವನು ಕೂಡ ಈಡೇ ಈಡೇರಿಸಿಕೊಡ್ತೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಎಪ್ಪತ್ತೊಂದನೇದು ಎಪ್ಪತ್ತೊಂದನೇ ಕ್ಷೇತ್ರದ ನಮ್ಮ ವಿನೋದ್ ಅಸೂಟಿ ಅವರ ಆರಿಸಿ ಬರೋದು ಗ್ಯಾರಂಟಿ. ಯಾಕಂದ್ರೆ ನಮ್ಮ ಸಿದ್ದರಾಮಯ್ಯನವರು ಯುವಕರಿಗೆ ಕೂಡ ಸಾಕಷ್ಟು ಪ್ರೋತ್ಸಾಹ ಮಾಡತ್ತಾರ. ಇನ್ನೂ ಅನೇಕ ಥರದ ಅಭಿವೃದ್ಧಿ ಕಾರ್ಯನೂ ಅದಾವೆ. ಹಿಂದಿನ ಸರ್ಕಾರದವ್ರು ಒಂದು ಕಿಲೋಮೀಟ್ರ್ ರಸ್ತೆಗಳನ್ನು ಮಾಡಿ ನಾವು ಎಲ್ಲಿ ನೋಡಿಲ್ಲ. ನಮ್ಮ ಈಗ ಐದಾರು ಕಿಲೋಮೀಟ್ರ್ ರೋಡ್ ಅದು. ಈಗ ಹಿಂಗೆ ಅಭಿವೃದ್ಧಿ ಕಾರ್ಯನೂ ಐತಿ, ಜನರಿಗೆ ಹೆಣ್ಮಕ್ಳಿಗೆ ಸಾಕಷ್ಟು ಸೌಲಭ್ಯನೂ ಐತಿ. ಬಸ್ ಫ್ರೀ, ಆಮೇಲೆ ಎರಡು ಸಾವಿರ ಗ್ಯಾರಂಟಿ ಇವೆಲ್ಲ ಕೊಟ್ಟು ಮುಂದಿಂದೂ ನಮ್ಮ ಸರ್ಕಾರ ಬಂದ್ರೆ ಅವನು ಪೂರ್ವ ಮಾಡ್ತೈತೆ ಅಂಥೇಳಿ ಇದು ಬಡವ್ರಿಗೆ ಭಾಳ ಹೆಲ್ಪ್ ಐತಿ ಕಾಂಗ್ರೆಸ್ ಸರ್ಕಾರ. ಆದ್ದರಿಂದ ಎಲ್ಲ ಜನ ಜನರು ಕೂಡ ಈ ಸರಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಓಟ್ ಹಾಕ್ತಾರೆ ಅನ್ನೋಂಥ ಭರವಸೆಯನ್ನು ನಾವು ಎಲ್ಲಿ ಹೋದರೂ ಕೇಳೀವಿ. ಈ ಸರಿ ಮಾತ್ರ ವಿನೋದ್ ಅಸೂಟಿ ಅವ್ರು ಮಾತ್ರ ಆರಿಸುವರು ಗ್ಯಾರಂಟಿ.
ಅಂದ್ರೆ ಹೆಣ್ಮಕ್ಳಿಗೆ ಎಲ್ಲ ಸೌಲಭ್ಯ ಕಾಂಗ್ರೆಸ್ ಸರ್ಕಾರ ಎಲ್ಲ ಸೌಲಭ್ಯ ಕೊಟ್ಟೈತ್ರಿ. ಅದ್ರ ಸಂಬಂಧ ನಾವು ಹೆಣ್ಮಕ್ಳೆಲ್ಲರೂ ಕೂಡಿ ಇಲೆಕ್ಷನ್ಯಾಗ ಮತ್ತೆ ಕಾಂಗ್ರೆಸ್ ಸರ್ಕಾರನ ಆರಿಸಿ ತರ್ಬೇಕಂತ ಹೇಳಿರಿ. ಅದ ಉದ್ದೇಶದ ನಾವು ಹೆಣ್ಮಕ್ಳ ರ್ಯಾಲಿ ಇಟ್ಕೊಂಡೇವ್ರಿ.
ಯಾಕ್ರಿ ಬಿ ಜೆ ಪಿ ಅವ್ರು ಏನು ಮಾಡಿಲ್ಲ ನಿಮಗೆ?
ಇಲ್ರಿ, ಏನು ಮಾಡಿಲ್ರಿ. ಕಾಂಗ್ರೆಸ್ನಿಂದನೇ ಹೆಣ್ಮಕ್ಳಿಗೆ ಎಲ್ಲ ಸೌಲಭ್ಯನೂ ಸಿಕ್ಕೈತ್ರಿ.
ಎಲೆಕ್ಷನ್ ಸಲುವಾಗಿ ಬಂದೇವ್ರಿ.
ಹಾಂ, ಯಾರನ್ನ ಆರಿಸ್ತಾರ ಅವರು?
ಹ್ಞೂ ರೀ. ನಾವು ಕಾಂಗ್ರೆಸ್ ಆರಿಸ್ತಾರ ಅವ್ರಿ.
ಯಾಕೆ ಬಿ ಜೆ ಪಿ ಅವ್ರನ್ನ ಯಾಕೆ ಬೇಡ?
ಏನು ಮಾಡೋದ್ರಿ ನಮಗೆ ಈಗ ಮಳಿಲ್ಲ ಮಾರಿಲ್ಲ, ಅವ್ರು ಎರಡು ಸಾವಿರ ರೂಪಾಯಿ ಹಾಕ್ತಾರೆ, ನಾವು ಹೊಟ್ಟೆ ಕೂಳ್ ತಿಂತೇವ್ರಿ. ಅದ್ರಲ್ಲಿಂತ ಏನು ಫಾಯ್ದೆ ಐತ್ರಿ ನಮ್ಗೆ? ಹಾಂ, ರೇಷನ್ ಕೊಡ್ತಾರೆ ರೀ. ಹ್ಞೂ, ಮತ್ತೇನೈತ್ರಿ? ಕ ನಮಗೇನು ಗ್ಯಾರಂಟಿ ಕೊಟ್ಟಿಲ್ಲ ರೀ ಅವರು.
ಮೋದಿ ಅವರು ಗ್ಯಾರಂಟಿ ಕೊಟ್ಟಿಲ್ಲ ನಿಮಗೆ?
ಗ್ಯಾರಂಟಿ ಏನು ನಮಗ್ ಬಂದೇ ಇಲ್ರಿ.
ಕರೆಂಟ್ ಬಿಲ್ ಫ್ರೀ ಮಾಡ್ಯಾರ, ಬಸ್ ಚಾರ್ಜ್ ಫ್ರೀ ಮಾಡ್ಯಾರ. ಮತ್ತೇನು ಬೇಕ್ರಿ ನಮಗೆ ಇನ್ನೂ ಕಾರ್ಗೆ ಕಾಂಗ್ರೆಸ್ಲಿಂತ್ರ ರೀ?
ಕಾಂಗ್ರೆಸ್ ಸರ್ಕಾರ ಬೇಕು ರೀ ನಮಗೆ.
ಯಾಕ್ರಿ?
ನಮಗೆಲ್ಲ ಹೆಣ್ಮಕ್ಳಿಗೆ ಸವಲತ್ತು ಮಾಡೈತ್ರಿ. ಎರಡು ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ರೇಷನ್ ಅಕ್ಕಿ ರೊಕ್ಕ ಕೊಡ್ತಾರೆ. ನಮ್ಗೆ ಕಾಂಗ್ರೆಸ್ ಸರ್ಕಾರ ಬೇಕು ರೀ.
Current bill
current bill free ಮಾಡ್ಯಾರ ರೀ.
ಬಿ ಜೆ ಪಿ ಅವ್ರು ಬೇಡ.
ಬಿ ಜೆ ಪಿ ನಮಗೇನು ಮಾಡೈತ್ರಿ ಸರ? ಬಿ ಜೆ ಪಿ ನಮಗೇನು ಮಾಡಿಲ್ಲ. ನಮಗೆ ಹೆಣ್ಮಕ್ಳಿಗೆ ಸವಲತ್ತು ಮಾಡೈತ್ರಿ. ಅದಕ್ಕೆ ನಾವು ಕಾಂಗ್ರೆಸ್ ಬರಲಿ ಅಂತ ಬೇಡ್ಕೊತೇವೆ ರೀ.
ಯಾವ ರೀತಿ ಯಾರನ್ನ ಗೆಲ್ಲಿಸಬೇಕು ಹಾಂ ಅನ್ನೋ ವಿಚಾರದ ಇದ್ರೊಳಗೆ.
ಕೈ ತೆಗಿ.
ಎಲ್ಲ ಜನತೆಗೆ ನನ್ನ ನಮಸ್ಕಾರಗಳು. ಈ ಚುನಾವಣೆಯನ್ನು ಯಾವ ರೀತಿ ಎದುರಿಸ್ಬೇಕಂತ ನಾವು ನಿರ್ಧಾರ ಮಾಡ್ಯಾವಂದರೆ, ಇದು ಇಪ್ಪತ್ತು ವರ್ಷದ ಅವಧಿ. ಹಿಂದಿನ ಎಂ ಪಿ ಅವರ ಪ್ರಹ್ಲಾದ್ ಜೋಶಿ ಅವರ ಅನ್ನೋದು ಕೇಳೀವಿ, ನೋಡಿಲ್ರಿ. ಅವರ ಈ ಸದ್ಯ ನಾವು ಎರಡನೇ ಪೀಡ ಗ್ರಾಮ ಪಂಚಾಯತಿ ಸದಸ್ಯರ. ಹೆಬ್ಬಳ್ಳಿ ಗ್ರಾಮ ಪಂಚಾಯತಿಗೆ ಮೂರು ಅವಧಿ ಒಳಗೆ ಎಷ್ಟು ಮೆಂಬರ್ ಇದ್ರು ಅನ್ನೋದು ಅವ್ರಿಗೆ ಗೊತ್ತಿಲ್ಲ ರೀ. ಅವ್ರು ಹೇಳ್ಯಾರಂದ್ರೆ ಅವ್ರು ಹೌದು ಬಂದು ಹೋಗ್ಯಾರ ಹೆಬ್ಬಳ್ಳಿಗೆ ಅಂತೀವಿ ನಾವು. ಅವ್ರ ಕೊಡುಗೆ ಹೆಬ್ಬಳ್ಳಿಗೆ ಯಾವುದಿಲ್ಲ. ಹಿಂದಿನ ಇಪ್ಪತ್ತು ವರ್ಷದಿಂದ ವಿಜಯ ಸಂಕೇಶ್ವರ ಅವರಂಥ ಒಂದು ಒಂದು ಅವ್ರ ಎಂ ಪಿ ಅವಧಿ ಒಳಗೆ ನಮ್ಮ ಹೆಬ್ಬಳ್ಳಿಗೆ ಒಂದು ಬ್ರಿಡ್ಜ್ ಅವ್ರ ಅನುದಾನದಲ್ಲಿ ಆಗಿದ್ದು, ಅವ್ರ ಅನುದಾನದಲ್ಲಿ ಒಂದು ಇದೇನಂತ ಟಾಯ್ಲೆಟ್ ಆಗೈತೆ ಅಂದರೂ ನಾವು ಅವ್ರಿಗೆ ಒಪ್ಪಿಗೆ ಕೊಡ್ತೀವಿ. ಅವ್ರ ಅನುದಾನದಲ್ಲಿ ಯಾವ ರೀತಿಯೂ ಹೆಬ್ಬಳ್ಳಿಗೆ ಕಾಮಗಾರಿ ಆಗಿಲ್ಲ. ಮತ್ತು ಮೇಲಾಗಿ ನಮ್ಮ ಗ್ರಾಮ ಪಂಚಾಯತಿಗೆ ಎಷ್ಟು ಸದಸ್ಯರು ಅನ್ನೋದು ಅವ್ರಿಗೂ ಗೊತ್ತಿಲ್ಲ ರೀ.
ಯಾರಿಗೆ ಜೋಶಿ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ
ಅವ್ ಗೊತ್ತಿಲ್ಲ ರೀ. ಬೇಕಾದ್ರೆ ಕೇಳ್ರಿ ಅವ್ರನ್ನ. ಬಂದಾರ ನಮ್ಮ ಹೆಬ್ಬಳ್ಳಿಗೆ ಬಂದಿದ್ದೆ ನೋಡಿಲ್ಲ, ಒಮ್ಮೆ ಬಂದಾರ. ಅದು ಈ ನಾಲ್ಕು ವರ್ಷದ ಹಿಂದೆ, ನಾಲ್ಕೈದು ವರ್ಷದ ಹಿಂದೆ ಬಂದಿದ್ದಾರೆ. ಆವಾಗ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರನ್ನ ವೇದಿಕೆ ಕರೆದಾಗನ ಅವರ ಅವ್ರಿಗೆ ತಕ್ಕ ಶಾಸ್ತಿ ಮಾಡ್ಯಾರ್ರಿ. ಗ್ರಾಮ ಪಂಚ ನಮ್ಮ ಊರಿಗೆ ಬಂದ್ರೆ ಯಾವ ಏನು ವೇದಿಕೆ ಕರಿಬೇಕು ಅನ್ನೋದು ಗೊತ್ತಿಲ್ಲದಂಥದ್ದು. ಅದಕ್ಕೆ ಈ ಜನರಿಗೂ ಗೊತ್ತಾಗೈತೆ ರೀ. ಜ ಒಂದು ಜನರ ಸೇವೆ ಒಳಗೆ ಇರ್ಬೇಕು, ಒಂದು ಕೊಡುಗೆ ಇರ್ಬೇಕು. ಒಂದು ಬಡವ್ರಿಗೆ ಆಗಲಿ, ರೈತರಿಗಾಗಲಿ, ಕೂಲಿ ಕಾರ್ಮಿಕರಿಗಾಗಲಿ ಒಂದು ಅವ್ರ ಕೊಡುಗೆ ಏನಾರ ಒಂದು ಐತೆ ಅಂದ್ರೆ ನಾವು ಅವ್ರಿಗೆ ಶರಣು ಹೊಡಿತೀವಿ. ಅವ್ರ ಕೊಡುಗೆ ಅನ್ನುವಂಥದ್ದಿಲ್ಲ. ನಾವು ಈ ಸರಿಗೆ ಬದಲು ಮಾಡ್ತೀವಿ. ವಿನೋದ ಅಸೂಟಿ ಖಚಿತವಾಗಿ ಬರ್ತಾರೆ, ಅವ್ರು ಅವ್ರ ಅವ್ರಿಗೆ ಉತ್ತರ ಕೊಡ್ತಾರೆ.
ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತಹ ಶ್ರೀ ವಿನೋದ್ ಅಸೂಟಿ ಅವರ ಪರವಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕಿ, ಮಾರ್ಗದರ್ಶಕರು ಸಹೋದರಿ ಶಿವಲೀಲಕ್ಕ ವಿನಯ್ ಕುಲಕರ್ಣಿ ಅವರು ತಮ್ಮಲ್ಲಿ ಮತಯಾಚನೆ ಮಾಡಲಿಕ್ಕೆ ಬಂದಿದ್ದಾರೆ. ಬಿಸಿಲೆಲ್ಲಿದೆ, ನೆತ್ತಿನಾಗ ಎಂತ ಬಿಸಿಲು ಹೊಡ್ಯಾಕತ್ತಂದ್ರ ಮನ್ಯಾಗ ಕುಂತ್ರ ಉಳ್ಳಾಡ್ಬೇಕ. ಇಂಥ ಬಿಸಿಲಾಗ ನಮ್ಮ ತಾಯಂದ್ರಿ ಇಷ್ಟು ಹೆಚ್ಚಿನ ಸಂಖ್ಯೆಯೊಳಗೆ ಬಂದಿರಂದ್ರ ನಮಗ್ ಬಹಳ ಹೆಮ್ಮೆ ಐತಿ. ಈಗ ದಾರಿ ಒಳಗ್ ನಡ್ಕೊಂತ ಬರ್ಬೇಕಾದ್ರೆ ಒಬ್ಬ ತಾಯಿ ಹೇಳ್ತಾ ಇದ್ಲು, ಯಾರೋ ಬಿಜೆಪಿ ಅವರು ಕುಂತ ಕಟ್ಟಿ ಕುಂತ ಇದು ಎರಡ್ ಸಾವಿರ ರೂಪಾಯಿ ಮಹಿಮಾ ಅನ್ನಕತ್ತಿದ್ರಂತ, ಇದ ಎರಡ್ ಸಾವಿರ ರೂಪಾಯಿ ಮಹಿಮಾ ಅನ್ನತ್ತಿದ್ರಂತ. ಅದಕ್ಕ ಏನ್ ಕಟ್ಟಿ ಕುಂತ ಕುಹಕ ಮಾತಾಡಕತ್ತಿರಲ್ಲ, ನಿಮಗೆ ಒಂದು ಮಾತು ಹೇಳ್ತೇನೆ, ನಿಮ್ಮ ಮನಿ ಒಳಗ ತಾಯಿಗೆ ಎರಡ್ ಸಾವಿರ ರೂಪಾಯಿ ಬರ್ತೈತೆ ಅನ್ನೋದು ಮರಿಬೇಡ್ರಿ. ನಿಮ್ಮ ತಾಯಿಗೂ ಸಿದ್ದರಾಮಯ್ಯನವರು ಜಾತಿ ಭೇದ ಮಾಡ್ಲಿಲ್ಲ, ಪಕ್ಷ ಭೇದ ಮಾಡ್ಲಿಲ್ಲ, ಎಲ್ಲಾ ತಾಯಂದ್ರಿಗೆ ಎರಡ್ ಸಾವಿರ ರೂಪಾಯಿ ಬರ್ಬೇಕು, ಎಲ್ಲಾ ತಾಯಂದ್ರ ಬಸ್ನೊಳಗ ಫ್ರೀ ಓಡಾಡ್ಬೇಕಂತ ಮಾಡ್ಯಾರ. ನಿಮ್ಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಇಂಥ ಕೋಹಕ ಮಾತಾಡುದು ಬಿಡ್ರಿ. ನಿಮ್ಮ ಪ್ರಹ್ಲಾದ್ ಜೋಶಿ ಇಪ್ಪತ್ತು ವರ್ಷದಿಂದ ಅದೇ ಕೋಕ್ ಮಾತಾಡಕತ್ತಾನ. ಅದೇ ರೀತಿ ಮಾತಾಡಿ ಮಾತಾಡಿ ಯಾರಿಗೂ ಕಿಮ್ಮತ್ತು ಕೊಟ್ಟಿಲ್ಲ, ಯಾವ ಧರ್ಮದವ್ರಿಗೆ ಕಿಮ್ಮತ್ತಿಲ್ಲ, ಯಾವ ಜಾತಿಯವ್ರಿಗೆ ಕಿಮ್ಮತ್ತಿಲ್ಲ. ಕಾಲ್ ಮ್ಯಾಗ ಕಾಲ್ ಹಾಕೊಂಡು ನಾ ಮೋದಿ ಹಿಂದೆ ಅಡ್ಡಾಡಕತ್ತೇನೆ ಅನ್ನೋದು ಒಂದು ಬಿಟ್ರೆ ಯಾವ್ದೋ ಒಂದು ಕೆಲಸ ಕೂಡ ಮಾಡ್ಲಾರ್ದೆ ಮನೆಗೆ ಬಂದವರಿಗೆ ಒಂದು ಗ್ಲಾಸ್ ನೀರು ಕೊಡ್ಲಾರ್ದಂತ ವ್ಯಕ್ತಿ ಪ್ರಹ್ಲಾದ್ ಜೋಶಿ. ಅಂತವ್ರನ್ನ ಮನೆಗೆ ಕಳ್ಸೋದನ್ನ ನಾವು ತೀರ್ಮಾನ ಮಾಡ್ಬೇಕಂದ್ರೆ ಈ ಹೆಬ್ಬಳ್ಳಿ ಒಳಗೆ ಸೇರಿದಂತ ಜನನ ಅದಕ್ಕೆ ಉತ್ತರ ಕೊಡ್ತಾರ. ಯಾಕಂದ್ರೆ ಹಿಂದೆ ವಿನಯನ್ನ ಕುಲಕರ್ಣಿ ಅವರ ಚುನಾವಣೆ ಸಂದರ್ಭದೊಳಗೆ ಕೊನೆಯದಾಗಿ ನಾವು ಮಹಿಳಾ ಸಮಾವೇಶ ಮಾಡಿದ್ವಿ. ಅವಾಗ ತಾಯಂದ್ರ ಉತ್ತರ ಕೊಟ್ಟರು, ಕುತಂತ್ರಿಗಳನ್ನ ಎಲ್ಲಿಡ್ಬೇಕು ಅಲ್ಲಿಡ್ಬೇಕಂತೇಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಮೆರೆದಾಡ್ತಿದ್ದಂತ ಕುತಂತ್ರಿನ ಮನೆಗೆ ಕಳಿಸಿದ್ರು. ಈಗೂ ಕೂಡ ಮೆರೆದಾಡುವಂತ ಪ್ರಹ್ಲಾದ್ ಜೋಶಿಯನ್ನ ಮನೆಗೆ ಕಳಿಸುವಂತ ಕೆಲಸವನ್ನ ಈ ತಾಯಂದ್ರ ಮಾಡ್ತಾರೆ ಅಂತ ಹೇಳ್ತೇನೆ ಬಂಧುಗಳು. ಒಂದು ಮಾತು ಹೇಳ್ತೇನೆ, ಎರಡ್ ಸಾವಿರ ರೂಪಾಯಿ ಕೊಟ್ಟದ್ದು ಕೊಟ್ರ ತಾಯಂದ್ರಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ರ ಗಂಡುಗಳಿಗೆ ಸಿಗುವಲ್ರು, ಊರು ಬಿಟ್ಟು ಹೋಕ್ಕಾರು, ಬಸ್ ಫ್ರೀ ಐತೆ ಅನ್ಕೊಳ್ಳಿ ಅಡ್ಡಾಡಕ್ ಹೋಕ್ಕಾರು, ಕೈಗೆ ಸಿಗೋದಿಲ್ಲ, ಗಂಡ್ಮಕ್ಳಿಗೆ ಏನು ಸಿಗೋದಿಲ್ಲ ಅಂತೇಳಿ ಗಂಡ ಹೆಂಡತಿ ನಡಕ ತಾಯಿ ಮಕ್ಕಳ ನಡಕ ಜಗಳ ಹಂಚುವ ಹಚ್ಚುವಂತ ಕುತಂತ್ರಿಗಳಿಗೆ ನಾವು ಏಳನೇ ತಾರೀಕಿನೊಳಗೆ ಹಸ್ತದ ಗುರುತಿಗೆ ಮತ ಹಾಕೋದ್ರ ಮುಖಾಂತರ ಅವರಿಗೆ ಬುದ್ಧಿ ಕಲಿಸ್ಬೇಕಂತ ಕೇಳ್ತೇನೆ ಬಂಧುಗಳು. ಯಾಕೆ ಎರಡು ಎರಡು ಸಾವಿರ ಕೊಡ್ತಾರಂದ್ರೆ ಮಧ್ಯಮ ವರ್ಗದವರು, ಬಡವರು, ರೈತರಿಗೆ ಗೊತ್ತು ಅದು ಎರಡು ಸಾವಿರ ರೂಪಾಯಿ ಬೆಲೆ ಏನಂತೇಳಿ. ಪ್ರಹ್ಲಾದ್ ಜೋಶಿ ಅಂತ ಕೋಟ್ಯಾಧಿಪತಿಗಳು ಎಲ್ಲಿ ಬೇಕಾದಲ್ಲಿ ಶೋರೂಮ್ ಮಾಡ್ಯಾರ. ಅವರು ನಮ್ಮ ನಮ್ಮ ಸಾಮಾನ್ಯ ಮನುಷ್ಯನ ಆರಿಸಿ ಬರೋಕ್ಕಿಂತ ಮೊದಲ ಸಾಮಾನ್ಯ ಮನುಷ್ಯ. ಯಾವಾಗ ವಾಜಪೇಯಿ ಅವ್ರ ಗಾಳಿ ಒಳಗ್ ಬಂದ, ಎರಡನೇದ್ದು ಯಡಿಯೂರಪ್ಪನವ್ರ ಗಾಳಿ ಮ್ಯಾಗ ಬಂದ, ಮೂರನೇದ್ದು ಮೋದಿ ಹೆಸರು ಹಾಕೊಂಡ್ ಬಂದ, ನಾಲ್ಕನೇದ್ದು ಮೋದಿ ಹೆಸರು ಹಾಕೊಂಡ್ ಬಂದ. ಈಗ ನಾ ಏನ್ರ ಇಪ್ಪತ್ತು ವರ್ಷದೊಳಗ ನಾ ಏನ್ರ ಕೆಲಸ ಮಾಡೇನಿ ಅಂತ ಹೇಳಿ ತಾವೆಲ್ಲ ಹೆಬ್ಬಳ್ಳಿಗೆ ಬಂದಾರ. ಅವರು ಇಲ್ಲೇ ಸಭೆ ಮಾಡ್ಯಾರ, ಅವ್ರ ಪರವಾಗಿ ಸಾಕಷ್ಟು ಮಂದಿನ ಕರ್ಸ್ಯಾರ. ಆದ್ರ ನಾ ಇಂಥ ಕೆಲಸ ಮಾಡೀನಿ, ನನಗ್ ಹೋಟ್ ಹಾಕ್ರಿ ಅಂತ ಕೇಳಿಲ್ಲ. ಮೋದಿ ಮಕ ನೋಡಿ ಹೋಟ್ ಹಾಕ್ರಿ ಅಂತ ಹೇಳ್ತಾರ. ಅಂದ್ರ ಮೋದಿ ಮಕ ನೋಡಿ ಹೋಟ್ ಹಾಕುದಾದ್ರೆ ಪ್ರಹ್ಲಾದ್ ಜೋಶಿ ನೀವ್ ಎದಕ್ ಬೇಕ್ರಿ ನಮ್ಗೆ? ನೀವ್ ಎದಕ್ ಬೇಕು? ಯಾಕಂದ್ರೆ ನಮಗ ಕೆಲಸ ಮಾಡುವಂತ ವ್ಯಕ್ತಿ, ನಾವು ಕರೆದಾಗ ಆರ್ ತಾಸು ರಾತ್ರಿ ಒಳಗ್ ಬರುವಂತ ವ್ಯಕ್ತಿ ನಮಗ್ ಬೇಕ. ಹೆಂಗ ವಿನಯನ್ನ ಕುಲಕರ್ಣಿ ಅವರು ನಿಮ್ಮ ಒಂದು ಫೋನ್ಗೆ ರಿಪ್ಲೈ ಮಾಡ್ತಾರೋ, ನಿಮ್ಮ ಕೆಲಸಗಳನ್ನ ಚಾಚು ತಪ್ಪದೆ ಮಾಡ್ತಾರೋ ಅಂತದ ವ್ಯಕ್ತಿ ವಿನೋದ ಅಸೂಟಿ ಅನ್ನೋದನ್ನ ನಾವು ಮರಿಬಾರ್ದು. ವಿನೋದ ಅಸೂಟಿ ಅವರನ್ನ ನಾವು ಗೆಲ್ಲಿಸ್ಬೇಕಂತ ಈ ಮೂಲಕ ಹೋಗ್ತೀನಿ ಹೇಳ್ತೇನೆ ಬಂಧುಗಳೇ.
ತಾಯಂದ್ರಿಗೆ ಎಲ್ಲರಿಗೂ ಒಂದು ಅನುಭವ ಐತಿ. ಮನೆಗೆ ನಮ್ಮಂತ ಗಂಡ್ಮಕ್ಳು ಬೆಳಗ್ಗೆ ಎದ್ಕೊಳ್ಳಿ ನಾವು ಹೊರಗೆ ಹೋಗ್ಬಿಡ್ತೇವೆ. ಬಾಳೆ ಮಧ್ಯಾಹ್ನ ಬಂದ ಕೂಡ ನಾಲ್ಕು ಮಂದಿ ದೋಸ್ತರನ್ನಾರ ಕರ್ಕೊಂಡ್ ಬರ್ತೇವೆ, ಇಲ್ಲ ಮನೆಗೆ ಬೀಗರ ಬರ್ತಾರ, ಊರಿಂದ ಯಾರ ಬರ್ತಾರ. ಒಂದ್ ಚರಿಗೆ ನೀರ್ ಕೊಟ್ಟಾರ ತಾಯಿಗಳಿಗೆ ಏನ್ ಹೇಳ್ತಾವ ಅಂದ್ರ ನಾವ, ಯವ್ವ ಏನ್ ರೊಟ್ಟಿ ಪಲ್ಯ ಐತೆ, ಏನ್ ಉಪ್ಪಿಟ್ಟು ಮಾಡ್ತೀವಿ, ಏನ್ ಮಾಡ್ತೀವಿ, ದೌಡ್ ಮಾಡ್ದೆ ಅಂತ ಹೇಳ್ತೇವೆ. ಆದ್ರೆ ಅಡಿಗೆ ಮನೆ ಒಳಗೆ ಏನೈತಂತೆ ನಾವ್ ಯಾವತ್ತೂ ನೋಡಿರೋದಿಲ್ಲ. ಈ ಹಿಂದೆ ಎರಡ್ ಸಾವಿರ ರೂಪಾಯಿ ಬರೋಕ್ಕಿಂತ ಮುಂಚಿತ ತಾಯಿ ನಾವು ಹಂಗ ಮಕ್ಕಳಲ್ಲಿ ಮನೆಗೆ ಯಾರನ್ನಾರ ಕರ್ಕೊಂಡ್ ಬಂದ್ರೆ ಆಜು ಬಾಜು ಮನೆಯವ್ರಂತ ಹೋಗಿ ಚಾ ಪುಡಿ ಸಕ್ಕರೆ ತಂದ ಗಂಡ ಮಕ್ಕಳ ಮರ್ಯಾದೆ ಉಳಿಸ್ತಿದ್ರು. ಆಜು ಬಾಜು ಮನೆ ಒಳಗೆ ಸಕ್ಕರೆ ಚಾ ಪುಡಿ ತಂದ ಚಾ ಮಾಡಿ ನಾವು ಕರ್ಕೊಂಡ್ ಬಂದಂತ ಗೆಳೆಯರಿಗೆ ಚಾ ಹಾಕಿ ನಮ್ಮ ಗಂಡು ಮಕ್ಕಳ ಮರ್ಯಾದೆ ಉಳಿಸ್ತಿದ್ರು. ಇದನ್ನು ಮನಗಂಡಂತ ಸಿದ್ದರಾಮಯ್ಯನವರು, ಇದನ್ನು ಮನಗಂಡಂತ ಡಿ ಕೆ ಶಿವಕುಮಾರ್ ಅವರು ತಾಯಿಗೆನ ಎರಡ್ ಸಾವಿರ ರೂಪಾಯಿ ಕೊಡ್ಬೇಕನ್ನುವಂತ ಮಾತನ್ನು ಹೇಳಿ ತಾಯಿಗಳಿಗೆ ಕೊಟ್ಟಾರ. ಇವತ್ತ ಮನಿ ಹಿರಿಯ ಮನುಷ್ಯ, ಮನಿ ಕಂಡ ಮಗ ರೊಕ್ಕ ತರಬೇಕಂತ ತಾಯಿ ಬಯಸುವುದಿಲ್ಲ. ತನ್ನಂತಕ್ಕಿರುವಂತ ತಿಂಗಳ ಬಂದಂತ ದುಡ್ಡಿನಿಂದ ಎಲ್ಲರ ಒಂದು ಹೊಟ್ಟೆಯನ್ನು ಎತ್ತಿ ನೋಡುವಂತ ಕಾಯಕವನ್ನ ದೇವರ ರೂಪದಲ್ಲಿ ನಿಂತು ತಾಯಂದ್ರು ಮಾಡ್ತಾರೆ. ಅಂತವರಿಗೆ ಕುಹಕ ಮಾತಾಡಿದಂತ ಪ್ರಹ್ಲಾದ್ ಜೋಶಿನ ಮನೆ ಕಳಿಸ್ಬೇಕು ಬಂಧುಗಳೇ. ಇವೆಲ್ಲ ನಾವು ಸಾಮಾನ್ಯ ಜನ, ನಮ್ಗೆಲ್ಲ ಬಹಳ ನೋವು ಆಕ್ಕತಿ. ತಾಯಿಗಳನ್ನ ಎಲ್ಲರ ಒಂದು ಧರ್ಮಸ್ಥಳಕ್ಕೋ ಸುಬ್ರಹ್ಮಣ್ಯಕ್ಕೋ ಎಲ್ಲರ ಕರ್ಕೊಂಡು ಹೋಗ್ಬೇಕಂದ್ರ ವರ್ಷಾನುಗಟ್ಲೆ ದುಡ್ದಿದ್ರಾಗ ಹತ್ತು ಇಪ್ಪತ್ತು ರೂಪಾಯಿ ಕೂಡಿಸಿಟ್ಟಿ ನಾಲ್ಕು ಮಂದಿನ ಕರ್ಕೊಂಡು ಹೋದ್ರೆ ಅಷ್ಟು ರೊಕ್ಕ ಖಾಲಿ ಮಾಡ್ಕೊಂಡು ಎಲ್ಲಿ ಖಾಲಿ ಹಾಕೊಂತ ಹೆದರ್ಕೊಂತ ನೀವೊಬ್ರು ಹೋಗ್ಬಾರ್ದೆ, ನೀವೊಬ್ಬರು ಹೋಗ್ಬಾ ಅನ್ನುವಂತ ಮನಸ್ಥಿತಿ ಇತ್ತು. ಇವತ್ತ ಸಿದ್ದರಾಮಯ್ಯನವರು ಮಾಡಿದಂತ ಏನು ಬಸ್ ಫ್ರೀ, ಮಹಿಳೆಯರಿಗೆ ಬಸ್ ಫ್ರೀ ಮಾಡ್ಯಾರ. ಇವತ್ತು ಎಲ್ಲಾ ತಾಯಂದ್ರು ಎಲ್ಲಾ ದೇವ್ರನ್ನ ನೋಡಿ ಬಂದಾರ. ಇದನ್ನ ಅವ್ರಿಗೆ ಸಹಿಸಕ್ಕಾಗತ್ತಿಲ್ಲ, ಇದನ್ನ ಅವ್ರಿಗೆ ಸಹಿಸಕ್ಕಾಗತ್ತಿಲ್ಲ. ಎರಡ್ ಸಾವಿರ ಫ್ರೀ ಕೊಟ್ರಿ ಮಂದಿ ಹಾಳಾಕಾರ, ಬಸ್ ಫ್ರೀ ಕೊಟ್ರಿ ಮಂದಿ ಹಾಳಾಕಾರ, ಕರೆಂಟ್ ಫ್ರೀ ಕೊಟ್ರಿ ಮಂದಿ ಹಾಳಾಕತ್ತಾರ. ಅಂದ್ರೆ ಒಬ್ಬ ಅಂಬಾನಿ ಅದಾನಿ ಅಂತವ್ರದ್ದು ಒಂದು ಸಾಲ ಮನ್ನಾ ಮಾಡ್ಯಾರ, ಒಂದು ನೂರಾರು ಮಂದಿ ಸಾಲ ಮನ್ನಾ ಮಾಡ್ಯಾರ. ಒಬ್ಬರು ಸಾಲ ಮನ್ನಾ ಮಾಡಿದ್ರೊಳಗ ಐದು ವರ್ಷ ಗ್ಯಾರಂಟಿ ಕೊಡ್ಬೋದು. ನಿಮಗೇನು ಎರಡೆರಡು ಸಾವಿರ ರೂಪಾಯಿ ಬಸ್ ಫ್ರೀ ಕರೆಂಟ್ ಫ್ರೀ ಕೊಡತ್ತವಲ್ಲ, ಬರೇ ಮೋದಿ ಸಾಲ ಮನ್ನಾ ಯಾರ್ದು ಮಾಡ್ಯಾನ ಒಬ್ಬಂದ, ಆ ಒಬ್ಬನ ಸಾಲದೊಳಗ ಐದು ವರ್ಷ ಗ್ಯಾರಂಟಿ ಮಾಡ್ಬೇಕು, ಕೊಡ್ಬೋದು. ಅದನ್ನ ನೀವೆಲ್ಲ ತಾಯಂದ್ರೆ ವಿಚಾರ ಮಾಡ್ಬೇಕು. ಅಂತವ್ರಿಗೆ ಕೊಟ್ರೆ ದೇಶ ಹಾಳಾಗೋದ್ರ, ದುಡ್ಡು ತಿನ್ನುವಂತ ತಾಯಂದ್ರಿಗೆ ಅಣ್ತಂಬ್ರಿಗೆ ಕೊಟ್ರೆ ಕರೆಂಟ್ ಫ್ರೀ ಮಾಡಿದ್ರೆ ಇವ್ರಿಗೆ ದೇಶ ಹಾಳಾಕತ್ತಂತ. ಇನ್ನೊಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಮನೆಯೊಳಗ ಗಂಡು ಮಕ್ಕಳ ಮೋದಿ ಮೋದಿ ಅಂತಿರ್ತಾರೆ, ತಾಯಿ ತಂದೆ ಹೇಳ್ತಾರೆ. ಸಾಕಷ್ಟು ಜನ ಬಿಜೆಪಿ ಕಾರ್ಯಕರ್ತರು ತಂದೆ ತಾಯಿಗಳಿಗೆ ನಮ್ ಪರಿಚಯ ಅದಾರ, ಅವರೆಲ್ಲ ಹೇಳ್ತಿರ್ತಾರೆ, ಅವಪ್ಪ ಮೋದಿ ಮೋದಿ ಅನ್ಕೋತ ಹೋಗೋಲ್ಲಪ್ಪ, ದಿನ ಬೆಳಗಾದ್ರೆ ಹೊರಗೆ ಹೋಗ್ಬೇಕಂದ್ರೆ ನಾನ ಎರಡ್ ಸಾವಿರದ ಒಂದು ಒಂದ್ ನೂರು ರೂಪಾಯಿ ಪೆಟ್ರೋಲ್ ಅವ್ನ್ ನಾನ ಹಾಕಿಸ್ಬೇಕು, ನಾವು ಋಣ ಇಟ್ಟೇವೆ, ಆ ಋಣ ತೀರಿಸ್ಬೇಕು, ಆ ಋಣ ತೀರಿಸ್ಬೇಕು, ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ ಅನ್ನುವಂತ ಮಾತನ್ನ ಹಾಕ್ತೇವೆ ಅನ್ನುವಂತ ಮಾತನ್ನ ಹೇಳಾರ.
ಈ ಸಲ ಹೋದ್ ಸಲ ನೀವು ಇದೇ ವೇದಿಕೆ ಮೇಲೆ ಕಾರ್ಯಕ್ರಮ ಮಾಡಿದ್ವಿ, ಕೊನೆ ಕಾರ್ಯಕ್ರಮ ಮಹಿಳಾ ಕಾರ್ಯಕ್ರಮವನ್ನು ಮಾಡಿದ್ವಿ. ಇದು ಬಾರಿ ಮಹಿಳಾ ಕಾರ್ಯಕ್ರಮವನ್ನು ಮಾಡಿದ್ವಿ. ಅವತ್ತು ಗೆದ್ದೀವಿ, ಇವತ್ತು ನಾವು ಗೆಲ್ತೇವೆ ಅಂತ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳ್ತೇನೆ ಬಂಧುಗಳೇ. ಅದಕ್ಕೆ ಏಳನೇ ತಾರೀಕಿಗೆ ಎಂತದ ಕೆಲಸಿದ್ರು ತಮ್ಮ ಬೀಗರು, ಬೀಜರು, ಅಣ್ಣತಮ್ಮರು, ಅತ್ತಂಗಿಯರು ಎಲ್ಲರಿಗೂ ತಿಳಿಸಿ ಹೇಳಿ, ಏಳನೇ ತಾರೀಕಿಗೆ ನಮ್ಮ ಗುರುತು ಹಸ್ತ, ನಮ್ಮ ಕ್ರಮ ಸಂಖ್ಯೆ ಎರಡು, ವಿನೋದ ಅಸೂಟಿ ಅವರಿಗೆ ಮತವನ್ನು ಹಾಕೋದ್ರ ಮುಖಾಂತರ ಅವರನ್ನ ಅಭೂತಪೂರ್ವ ಜಯವನ್ನು ಗಳಿಸಿಕೊಡ್ಬೇಕು. ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರು ಏನ್ ಹೇಳಿದ್ರು ಅದನ್ನು ಮಾಡ್ಯಾರ. ಈಗಾಗಲೇ ಗುರುಗಳು ಹೇಳ್ತಾ ಇದ್ರು, ಹೊಲದ ರಸ್ತೆಗಳು ನೋಡ್ರಿ, ಅಧ್ಯಕ್ಷರು ಹೇಳಿದ್ರ ಉಳ್ಕೊಂತ ಹೋದ್ರು ಒಂದು ಮುಳ್ಳು ನೋಡೋದಿಲ್ಲ ಅಂತೇಳಿ. ಅಂತ ರಸ್ತೆಗಳು ನಮ್ಮ ಹೊಲ ನಮ್ಮ ರಸ್ತೆ ಯೋಜನೆಯಲ್ಲಿ ಮಾಡಿದಂತ ರಸ್ತೆಗಳು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಾದರಿಯಾಗಿ ಕೆಲಸ ಮಾಡಕ್ಕೆ ಬಂದರೆ ಅಂತವ್ರನ್ನ ನಾವು ಆರಿಸ್ತರಬೇಕು. ಸನ್ಮಾನ್ಯ ವಿನಯ್ ಕುಲಕರ್ಣಿ ಯಾವತ್ತಿದ್ರು ನಿಮ್ಮ ಜೊತೆ ಇರ್ತಾರ. ಶಿವಲೀಲಕ್ಕ ವಿನಯ್ ಕುಲಕರ್ಣಿ ಅವರು ಕೂಡ ನಿಮ್ ಜೊತೆ ಇರ್ತಾರ. ಅವ್ರ ಜೊತೆಗೆ ಕೈಗೆ ಕೈ ಜೋಡಿಸ್ಲಿಕ್ಕೆ ವಿನೋದ ಅಸೂಟಿ ಅವ್ರನ್ನ ಆರಿಸ್ಕೊಡ್ರಿ ಅಂತ ಹೇಳ್ತಾ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.